Hi friends, welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತಿನ ರೆಸಿಪಿ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬನ್ನಿ ನೋಡ್ಕೊಂಡು ಬರೋಣ. ಅಲ್ಲಿ ಜಾರ ಇಟ್ಟಿದ್ದೀನಿ. ಜಾರಕ್ಕಲ್ಲಿ ಒಂದು ಎರಡು ಸ್ಪೂನಷ್ಟು ಕಾಯಿ ಹಾಕ್ಕೊಳ್ಬೇಕು. ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಅಲ್ಲಿ. ಕಾಯಿ ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೊತೀನಿ. ಅಲ್ಲಿ ನಾನು ಅದು ಇದೇನದು ರೆಕಾರ್ಡ್ ಆಗಿಲ್ಲ ಅಲ್ಲಿ. ಅಲ್ಲಿ ನಾನು ಏನೇನು ಹಾಕಿದ್ದೀನಿ ಅದ್ರಲ್ಲಿ ಏನೇನಿದೆ ಗೊತ್ತಾ? ಇವಾಗ ಸ್ವಲ್ಪ ಹಾಕ್ಬಿಟ್ಟಿದ್ದೆ, ಅದು ರೆಕಾರ್ಡ್ ಆಗಿಲ್ಲ. ಒಂದೆರಡು ಸ್ಪೂನ್ ಕಾಯಿ ಹಾಕಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದು ಗೆಡ್ಡೆ ಒಂದು ಇಂಚು ಬೆಳ್ಳುಳ್ಳಿ ಸಾರಿ ಶುಂಠಿ ಹಾಕಿದ್ದೀನಿ, ಹಾಗೆ ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ, ಹಾಗೆ ಒಂದು ಅರ್ಧ ಅರ್ಧ ಮುಷ್ಟಿ ಒಂದು ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಹಾಕಿದ್ದೀನಿ. ಅದೇನು ಇವಾಗ ಚೆನ್ನಾಗಿ ಹರ್ಕೊಳ್ಬೇಕು, ನೈಸಾಗಿ ರೀತಿ ಹರ್ಕೊಳ್ಬೇಕು. ಇವಾಗ ಈ ಕಡೆ ನಾನು ಒಂದು ಕುಕ್ಕರ್ ಇಟ್ಕೊಂಡ್ಬಿಟ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇವಾಗ ಅದಕ್ಕೆ ಸ್ಪೈಸಸ್ ಹಾಕಬೇಕು, ಯಾವುದ್ಯಾವುದು ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅಲ್ಲಿ ಬಿರಿಯಾನಿ ಎಲ್ಲ ಎರಡು ತೊಗೊಂಡಿದ್ದೀನಿ, ಎರಡು ಲವಂಗ, ಎರಡು ಏಲಕ್ಕಿ, ಒಂದಿಷ್ಟು ಚಕ್ಕೆ, ಹಾಗೆ ಒಂದು ಒಂದು ಸ್ಪೂನಷ್ಟು ಸೋಂಪು, ಒಂದು ಒಂಚೂರು ಒಂದು ಚಿಟಿಕೆಯಷ್ಟು ಕಸ್ತೂರಿ ಮೇಥಿ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಇವಾಗ ಸೋಂಪು ಹಾಕ್ತಾಯಿದ್ದೀನಿ. ಅದರಲ್ಲಿ ಸೋಂಪು ಇರಲಿಲ್ಲ ಪ್ಲೇಟಲ್ಲಿ, ಅದಕ್ಕೆ ಎಕ್ಸ್ಟ್ರಾ ಸೋಂಪು ಹಾಕಿದ್ದೀನಿ. ಇವಾಗ ಇವಾಗ ಅಲ್ಲಿ ಒಂದು ಒಂದು ಗೆಡ್ಡೆ ಈರುಳ್ಳಿ ಹೆಚ್ಕೊಂಡ್ಬಿಟ್ಟು ಉದ್ದಕ್ಕೆ ಹೆಚ್ಕೊಂಡ್ಬಿಟ್ಟು ಹಾಕಿದ್ದೀನಿ. ಇವತ್ತು ತುಂಬ ಗಡಿಬಿಡಿ ಆಯಿತು, ಅಮ್ಮಗೆ ಬ್ರೇಕ್ಫಾಸ್ಟ್ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗಡಿಬಿಡಿ ಆಯಿತು. ಅದಕ್ಕೆ ಅದು ರೆಕಾರ್ಡೆಲ್ಲ ಸರಿಯಾಗಿರಲಿಲ್ಲ ಫಸ್ಟಿಗೆ ಹರ್ಕೊಳೋದೆಲ್ಲ. ಇವಾಗ ಅದಕ್ಕೆ ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೇನೆ. ಅದು ಇವಾಗ ಅದ್ರ ಮೇಲಕ್ಕೆ ಇವಾಗ ಒಂದು ಈರುಳ್ಳಿ ಗೆಡ್ಡೆ ಹಾಕಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಒಂದು ನಾಲ್ಕು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಲ್ಲ ಟೊಮೊಟೊ ಈರುಳ್ಳಿ ಬಿದ್ರೇ ಚೆನ್ನಾಗಿ ಬಿದ್ರೇ ಟೇಸ್ಟ್. ನಾಲ್ಕು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದೇನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇವಾಗ ನಾವು ಹರ್ಕೊಂಡಿರೋದಿರತ್ತಲ್ವ, ಆವಾಗ ಜಾರದಲ್ಲಿ ಹರ್ಕೊಂಡಿಟ್ಟು ಇಟ್ಕೊಂಡಿದ್ದೀನಿ, ಅದು ತೆಗ್ದು ಇವಾಗ ಹಾಕ್ತಾಯಿದ್ದೀನಿ. ಇದು ಇವಾಗ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಹಸಿ ಹೋಗಬೇಕು, ಅದಕ್ಕೋಸ್ಕರ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಅದಕ್ಕೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಿದೆ, ಹಾಗೆ ಟೂ ಮಿನಿಟ್ಸ್ ಆಗಿದೆ, ಹಸಿ ವಾಸನೆ ಹೋಗಿದೆ. ಇವಾಗ ಅಲ್ಲಿ ಕೊತ್ತಂಬರಿ ಪುದೀನ ಎರಡೆರಡು ಸ್ಪೂನ್ ಕೈಯಲ್ಲಿ ಇಟ್ಕೊಂಡು ಹೆಚ್ಕೊಂಡು ಹಾಕ್ತಾ ಇರೋದು, ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಲ್ಲಿ ಕೊತ್ತಂಬರಿ ಪುದೀನ.
ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ಪೈಸಿ ನಮಗೆ ಕಮ್ಮಿ ಬೇಕಲ್ಲ ಅಂತ ಹೇಳ್ಬಿಟ್ಟು ನೀವು ಒಂದೊಂದು ಸ್ಪೂನ್ ಹಾಕ್ಕೊಳ್ಳಿ. ಒಂದು ಗ್ಲಾಸ್ ಅಕ್ಕಿಗೆ ನಾನು ಇದನ್ನು ಮಾಡ್ತಾಯಿರೋದು. ಅರ್ಧ ಸ್ಪೂನ್ ಧನಿಯಾ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಚಿಲ್ಲಿ ಪೌಡರ್ ಒಂದು ಹಾಫ್ ಸ್ಪೂನ್ ಅಷ್ಟೇ. ನೀವು ಬೇಕಾದ್ರೆ ಗರಂ ಮಸಾಲನೂ ಆ್ಯಡ್ ಮಾಡ್ಕೊಳ್ಬೋದು, ನಾನು ಇಷ್ಟನ್ನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ಪಾತ್ರೆಯಲ್ಲಿ ಇವಾಗ ಒಂದು ಎರಡು ಗ್ಲಾಸ್ ನೀರಿದೆ, ಒಂದು ಅಕ್ಕಿ ಒಂದು ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಎರಡು ಗ್ಲಾಸ್ ನೀರು ಪಾತ್ರೆ ಹಾಕ್ಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೇನಾಗಿ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಜಾರದಲ್ಲಿರೋದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ಯಾರೋ ಕೇಳಿದರು ನಾನಲ್ಲಿ ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡ್ತಿದ್ದೀನಿ ಅಂತ, ಅದು ಲೆಫ್ಟ್ ಹ್ಯಾಂಡಲ್ಲ, ಅದು ರೈಟ್ ಹ್ಯಾಂಡಲ್ಲೇ ನಾನು ಮಾಡ್ತಾಯಿರೋದು, ಅಡುಗೆ ಮಾಡ್ತಾಯಿರೋದು. ಅದು ನಾನು ಫ್ರಂಟ್ ಕ್ಯಾ ಫ್ರಂಟ್ ಕ್ಯಾಮ್ರಾ ಇಡ್ತೀನಿ, ಅದಕ್ಕೋಸ್ಕರ ನಿಮಗದು ಲೆಫ್ಟ್ ಹ್ಯಾಂಡಲ್ ಥರ ಕಾಣುತ್ತೆ ಅಷ್ಟೇ. ಓಕೆ, ಇವಾಗ ಒಂದು ಗ್ಲಾಸ್ ಅಕ್ಕಿ ತೊಳ್ಕೊಂಡ್ಬಿಟ್ಟು ಇವಾಗ ಹಾಕ್ಕೊತಾ ಇದ್ದೀನಿ. ತುಂಬ ಮೋಡ ಇದೆ ಫ್ರೆಂಡ್ಸ್, ಏನೂ ಸರಿಯಾಗಿ ಕಾಣ್ತಾ ಇಲ್ಲ ಇವತ್ತು. ಸರಿಯಾಗಿ ಬೆಳಗ್ಗೆನೇ ಇವತ್ತು ಬ್ರೇಕ್ಫಾಸ್ಟ್ ಮಾಡ್ತಾ ಇರೋದು, ಅಂದರೆ ಅಮ್ಮಗಂತ ಹೇಳ್ಬಿಟ್ಟು ಬೇಗನೆ ಮಾಡ್ಕೊತಾ ಇದ್ದೀನಿ. ಹಾಗೆ ವೀಡಿಯೋ ಮಾಡ್ದಂಗೆ ಆಯಿತು, ಅವಳಿಗೆ ಬ್ರೇಕ್ಫಾಸ್ಟ್ ಆದಂಗೆ ಆಯಿತು. ಈ ಗ್ಲಾಸಲ್ಲಿ ನಾನು ಅಕ್ಕಿ ಅಳತೆ ಮಾಡ್ಕೊಂಡು ಹಾಕ್ಕೊಂಡಿರೋದು. ಇದು ಆಯ್ತು, ಇವಾಗ ರೆಡಿಯಾಗಿದೆ.
ರೆಡಿಯಾಗಿದೆ ಟೊಮೆಟೊ ಬಿರಿಯಾನಿ.
ಉಪ್ಪು ಹಾಕಿದ್ದೀನಿ.
ನನ್ನ ಮಗಳಿಗೆ ಬಾಕ್ಸಿಗೆ ಹಾಕ್ಕೊಟ್ಟೆ. ಇವಾಗ ನಾನು ಸರ್ವ್ ಮಾಡಿಕೊಂಡು ಟೇಸ್ಟ್ ಹೇಗಿದೆ ನೋಡ್ತೀನಿ.
ಇದು ಬೆಳಗ್ಗೆ ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಬಿಸಿಲಿಲ್ಲ, ಕತ್ಲು ಕಾಣ್ತಾ ಇದೆ. ರೆಡಿಯಾಗಿದೆ, ಟೇಸ್ಟ್ ನೋಡೋಣ. ನನ್ನ ಮಗಳಿಗೆ ಬಾಕ್ಸ್ಗೆ ಹಾಕಿದ್ದೀನಿ, ಲಂಚ್ ಬಾಕ್ಸ್ಗೆ ಹಾಕಿದ್ದೀನಿ. ಬಿಸಿ ಇದೆ. ಇದು ಟೊಮೆಟೊ ಬಿರಿಯಾನಿ ಹ್ಞೂ ಮಸ್ತಾಗಿದೆ ಫ್ರೆಂಡ್ಸ್. ಹ್ಞೂ ಸಖತ್ತಾಗಿದೆ. ಇವೆಲ್ಲ ತಿನ್ನೋ ಟೈಮಲ್ಲಿ ನನಗೆ ನನ್ನ ಪಪ್ಪ ನೆನಪು ಬರುತ್ತೆ. ಯಾಕಂದರೆ ನೀನು ಚೆನ್ನಾಗಿ ಮಾಡ್ತೀಯಾ, ನೀನು ಮಾಡಿರೋ ಅಡುಗೆ ನನಗೆ ತಿನ್ನೋಕ್ಕೆ ಇಷ್ಟ ಅಂತ ಹೇಳ್ತಾ ಇರ್ತಾರೆ ಪಪ್ಪ. ಹ್ಞೂ ಆ ಬಿಸಿ. ಹ್ಞೂ ಹಾಗಾಗಿ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಹೊಸದಾಗಿ ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಹಾಗೆ ನಮಸ್ಕಾರ.